ದ್ರವ್ಯ ಸಂಗ್ರಹ ಇದು ದ್ರವ್ಯ ಸಂಗ್ರಹವು, ದ್ರವ್ಯ ಸಂಗ್ರಹ ಇದು ದ್ರವ್ಯ ಸಂಗ್ರಹವು. ಆಚಾರ್ಯ ರತ್ನ ಮುನಿವರೇಣ್ಯರು ನೇಮಿಚಂದ್ರ ಸಿದ್ಧಾಂತ ಚಕ್ರವರ್ತಿಗಳ ದ್ರವ್ಯ ಸಂಗ್ರಹ ಇದು ದ್ರವ್ಯ ಸಂಗ್ರಹವು. ಆರು ದ್ರವ್ಯ ಏಳು ತತ್ವ ನವ ಪದಾರ್ಥಗಳ ವಿಷಯ ವಿಶ್ಲೇಷಣೆಯು ಇದರಲ್ಲಿ ಅಡಗಿದೆ. ಆಚಾರ್ಯ ಪುಣ್ಯ ಸಾಗರ ಮುನಿಗಳ ವ್ಯಾಖ್ಯಾನದಿ ಧಾರೆಯಾಗಿ ಬರುತ್ತಲಿರುವುದು ದ್ರವ್ಯ ಸಂಗ್ರಹ. ಮೂಲ ಮಂತ್ರದಿ ಪರಮೇಷ್ಠಿಗಳೈವರ ಧ್ಯಾನ, ಮೂಲ ಮಂತ್ರದಿ ಪರಮೇಷ್ಠಿಗಳೈವರ ಧ್ಯಾನ, ಸ್ವರೂಪ ತೋರ್ಪ ದ್ರವ್ಯ ಸಂಗ್ರಹವು. ದ್ರವ್ಯ ಸಂಗ್ರಹ ಇದು ದ್ರವ್ಯ ಸಂಗ್ರಹವು.
ಉಪಯೋಗದ ಭೇದ ಎಷ್ಟು? ಎರಡು. ಉವೋಗೋ ದ್ವಿಯಪ್ಪೋ. ದಂಸನ ನಾಣಂಚ ಧ್ವಂಸನಾಂ ಚ ದುದಾ. ಚಕ್ಕುವ ಚಕ್ಕು ಹೋಯಿ. ದಂಸನ ಮದ ಕೇವಲಂ ನೇಯಂ. ಎಲ್ಲರೂ ಹೇಳಿ.
ಉವಯೋಗೋ ದ್ವಿಯಪ್ಪೋ ದಂಸಣನಾಣಂಚ ದಂಸಣಂಚ ದುದಾ ಚಕ್ಕುವ ಚಕ್ಕು ಹೋಯಿ.
ದಂಶನಮತ ಕೇವಲಂ ನೇಯಂ.
ಇಲ್ಲಿ ಉಪಯೋಗದ ಭೇದಗಳನ್ನು ಹೇಳ್ತಾರೆ. ಉಪಯೋಗ ಎಷ್ಟು ಪ್ರಕಾರ ಇರ್ತವ?
ಎರಡು ಪ್ರಕಾರ.
ಉಪಯೋಗ ನೋಡೋದು, ತಿಳಿಯೋದು ಮಾಡ್ತದೆ. ದರ್ಶನ ಉಪಯೋಗ, ಜ್ಞಾನೋಪಯೋಗ.
ಜ್ಞಾನ.
ದರ್ಶನ ಉಪಯೋಗದಲ್ಲಿ ನಾಲ್ಕು ಭೇದ. ನಾ ಅಂದಂಗನ್ರಿ, ಚಕ್ಷು ದರ್ಶನ, ಅಚಕ್ಷು ದರ್ಶನ, ಅವಧಿ ದರ್ಶನ.
ಅವಧಿ ದರ್ಶನ, ಕೇವಲ ದರ್ಶನ.
ನೋಡ್ರಿ, ನಾ ಅಂದಂಗನ್ರಿ, ಹಿಂದೆ ಮುಂದೆ ಹೇಳಿದ್ರೆ ಅದು ಸರಿಯಾಗಲ್ಲ. ಈಗ ಉಪಯೋಗ, ಉಪಯೋಗ ಅಂದ್ರೆ ಏನು? ಉಪಯೋಗ ಅಂದ್ರೆ ಉಪಯೋಗ. ದ್ವಿಯಪ್ಪ ಎರಡು ಪ್ರಕಾರ. ದರ್ಶನ ನಾಣಂಚ ದರ್ಶನ ಉಪಯೋಗ, ಜ್ಞಾನೋಪಯೋಗ. ದರ್ಶನಂ ಚದುದ ದರ್ಶನೋಪಯೋಗದಲ್ಲಿ ನಾಲ್ಕು ಭೇದಗಳು: ಚಕ್ಷು, ಅಚಕ್ಷು, ಅವಧಿ, ಅದನ್ನಿಲ್ಲ ಕೇವಲ ದರ್ಶನಂ, ಕೇವಲ ದರ್ಶನ. ಅದಕ್ಕೆ ಉಪಯೋಗದಲ್ಲಿ ಎರಡು ಪ್ರಕಾರ ಭೇದ ಇರ್ತಾವೆ. ಎಷ್ಟು ಪ್ರಕಾರ?
ಎರಡು ಪ್ರಕಾರ.
ಉಪಯೋಗ ಅಂದ್ರೆ ಚೇತನ ಅನುಸಾರವಾಗಿ ಆತ್ಮನಕ್ಕೆ ಉಪಯೋಗ ಎಂದು ಹೆಸರು. ಅದರಲ್ಲಿ ದರ್ಶನ ಉಪಯೋಗ ವಸ್ತುವಿನ ಸಾಮಾನ್ಯ ಅಸ್ತಿತ್ವವನ್ನು ಗ್ರಹಣ ಮಾಡುತ್ತದೆಯೋ ಅದಕ್ಕೆ ದರ್ಶನ ಉಪಯೋಗ ಅಂತ ಹೇಳ್ತಾರೆ. ಏನಂತಾರೆ ಅದಕ್ಕೆ? ಅವಲೋಕನ ಮಾಡೋದು, ಗವೇಷಣೆ ಮಾಡೋದು, ಆಮೇಲೆ ಅನ್ವೇಷಣೆ ಮಾಡೋದು, ಆಮೇಲೆ ಹುಡುಕುವುದು, ಪತ್ತೆ ಹಚ್ಚುವುದು, ಅದಕ್ಕೆಲ್ಲ ತಿಳ್ಕೊಳ್ಳುವುದು, ಅದಕ್ಕೇನಂತಾರೋ ದರ್ಶನ ಉಪಯೋಗ. ಇದೇನೈತಿ ನೋಡಂತೇಳಿ, ಇದು ಅಕ್ಕಿ ಐತೋ ಏನು ಎಳ್ಳೈತೋ, ಈ ರೀತಿಯಾಗಿ ನೋಡೋದಕ್ಕೆ ಏನಂತಾರೋ, ಇದು ಅವಲಕ್ಕಿ ಐತೋ ಏನು ಗೋಧಿ ಐತೋ, ಇದನ್ನು ನೋಡೋದಕ್ಕೆ ಏನಂತಾರೋ ದರ್ಶನ ಉಪಯೋಗ. ದರ್ಶನ ಉಪಯೋಗದೊಳಗೆ ನಾಲ್ಕು ಭೇದಗಳನ್ನು ಹೇಳ್ಯಾರ. ಎಷ್ಟು ಭೇದಗಳು?
ನಾಲ್ಕು.
ಚಾಕ್ಷು ಅಂದ್ರೆ ಏನು?
ಕಣ್ಣು.
ಕಣ್ಣು. ಜ್ಞಾನಕ್ಕಿಂತ ಮೊದಲು ಉತ್ಪನ್ನವಾಗುವ ವಸ್ತುವಿನ ಸಾಮಾನ್ಯ ಭಾಷೆಯನ್ನು ಚಕ್ಷು ದರ್ಶನ ಅಂತ ಹೇಳ್ತಾರೆ. ಏನಂತಾರು? ಚಕ್ಷು ದರ್ಶನ. ಚಕ್ಷು ದರ್ಶನ ಅಂದ್ರೆ ನಿಮ್ಗೆ ಗೊತ್ತಾಗ್ತಿಲ್ಲ, ಇದರಿಂದ ನೋಡೋದು, ಹೌದನಿಲ್ಲ? ಚಕ್ಷು ನಾಲ್ಕು ಇಂದ್ರಿಯಿಂದ ಶುರು ಆಗ್ತೈತಿ. ಎಷ್ಟು ಇಂದ್ರಿಯಿಂದ?
ನಾಲ್ಕು.
ನಾಲ್ಕು ಇಂದ್ರಿಯಿಂದ. ಅವ್ರು ಯಾರು? ಅವ್ರು ನಾಲ್ಕು ಇಂದ್ರಿಯ? ಎರಿಬೆಲ್ಲ, ನೊಣ, ದುಂಬಿ, ಪಾತ್ರಿಗಿತ್ತಿ, ಮಧುಮಕ್ಕಿ, ಜೇನು ಹುಳ, ಅವೆಲ್ಲ ಎಷ್ಟು ಇಂದ್ರಿಯ ಅದಾವ?
ದುಂಬಿ. ದುಂಬಿ. ನಾಲ್ಕು.
ಅದಕ್ಕೆ ಕಣ್ಣಿದೆ. ಆ ಕಣ್ಣಿನಿಂದ ನೋಡ್ತಾವು. ಕಣ್ಣಿನಿಂದ ನೋಡಿ ಏನು ಮಾಡ್ತಾವು? ಅನುಭೋಗ ಮಾಡ್ಕೊಂತಾವು. ಕಣ್ಣಿನಿಂದ ಅನುಭೋಗ ಆಗ್ತದೆ, ಅದು ಜ್ಞಾನ ಅಂತ ಹೇಳ್ತಾರೆ. ಇನ್ನು ಅಚಕ್ಷು ದರ್ಶನ, ಅಚಕ್ಷುವನ್ನು ಬಿಟ್ಟು ಉಳಿದ ಸ್ಪರ್ಶನ, ರಸನ, ಗ್ರಹಣ, ಕರಣ, ಇವಕ್ಕೇನಂತಾರು?
ಅಚಕ್ಷು ದರ್ಶನ.
ಅಚಕ್ಷು. ಅಚಕ್ಷು ಅಂತಂದ್ರೆ ಏನು?
ಕಣ್ಣು ಬಿಟ್ಟು ಬೇರೆದು
ಇದನ್ನು ಬಿಟ್ಟರೆ ಬಾಕಿ ಎಲ್ಲ ವಿಷಯಗಳನ್ನು ನೋಡ್ರಿ, ಸ್ಪರ್ಶನೇಂದ್ರಿಯಿಂದ ಗ್ರಹಣ ಮಾಡ್ಕೊಂತೈತಿ, ರಸನೇಂದ್ರಿಯಿಂದ ಗ್ರಹಣ ಮಾಡ್ಕೊಂತೈತಿ, ಆಮೇಲೆ ಮೂಗಿನಿಂದ ಗ್ರಹಣ ಮಾಡ್ಕೊಂತೈತಿ, ಕಿವಿ ಕೇಳಿ ಆನಂದ ಮಾಡ್ಕೊಂತೈತಿ, ಅನುಭೂತಿ ಮಾಡ್ಕೊಂತೈತಿ.
ತಿಳಿಯೋದು.
ಏನು ಮಾಡ್ಕೊಂತೈತಿ? 1ನೇ ಗುಣಸ್ಥಾನದಿಂದ ಹಿಡ್ಕೊಂಡು 12ನೇ ಗುಣಸ್ಥಾನ ಮಟ್ಟ ಅಚಕ್ಷು ದರ್ಶನ. ಆಮೇಲೆ 1ನೇ ಗುಣಸ್ಥಾನದಿಂದ ಹಿಡ್ಕೊಂಡು 12ನೇ ಗುಣಸ್ಥಾನ ಮಟ್ಟ ಚಕ್ಷು ದರ್ಶನ. ಅಲ್ಲಿ ಮಠ ಅದು ತಿಳ್ತೀನಿಲ್ಲ. ಅಲ್ಲಿ ಮಠನೂ ಏನು ಮಾಡ್ತೈತಿ? ಮತಿ ಜ್ಞಾನ, ಶ್ರುತ ಜ್ಞಾನ ಅನುಭೋಗ ಮಾಡ್ಕೊಂತೈತಿ. ಎದರಿಂದ ನೋಡಿ ಅರ್ಥತಿಲ್ಲ.
ಇನ್ನು ಅವಧಿ ಜ್ಞಾನಕ್ಕಿಂತ ಮೊದಲು ವಸ್ತುವಿನ ಯಾವ ಜ್ಞಾನ ಆಗ್ತೈತಿ, ಅದಕ್ಕೇನಂತಾರು? ಅವಧಿ ದರ್ಶನ. ಹೌದಿಲ್ಲ? ಅವಧಿ ದರ್ಶನನು ಕೂಡ ನಾಲ್ಕನೇ ಗುಣಸ್ಥಾನದಿಂದ ಹಿಡ್ಕೊಂಡು 12 ಗುಣಸ್ಥಾನ ಮಟ್ಟ ಐತಿ. ಅವಧಿ ಜ್ಞಾನನು ಸಮ್ಯಕ್ ದೃಷ್ಟಿಗೆ ಇರ್ತದೆ, ಮಿಥ್ಯಾ ದೃಷ್ಟಿಗೆ ಕು ಅವಧಿ ಜ್ಞಾನ ಇರ್ತದೆ. ಈ ರೀತಿಯಾಗಿ ದ್ರವ್ಯ ಸಂಗ್ರಹದೊಳಗೆ ಅವಧಿ ಜ್ಞಾನ ಅಂತ ಹೇಳ್ತಾರೆ, ಅವಧಿ ದರ್ಶನ. ಇನ್ನು ಕೇವಲ ದರ್ಶನ ಯಾರಿಗಿರ್ತೈತಿ? ಅದು ತೀರ್ಥಂಕರರಿಗೆ. ಕೇವಲ ಜ್ಞಾನಾವರಣಿ, ದರ್ಶನಾವರಣಿ ಎರಡೂ ಕರ್ಮ ನಾಶ ಮಾಡಿದಾಗ ಅವಾಗ ನಿಮಗೇನಾಗ್ತೈತಿ? ಕೇವಲ ದರ್ಶನ. ಈಗ ಕೇವಲ ದರ್ಶನ ಕೇವಲ ಜ್ಞಾನದೊಂದಿಗೆ ಉಂಟಾಗುವ ಸಾಮಾನ್ಯ ಜ್ಞಾನಕ್ಕೆ ಆಗ್ತೈತಿ, ಅದು ಕೇವಲ ದರ್ಶನ ಅಂತ ಹೇಳ್ತಾರೆ. ಅದಕ್ಕೂ ಎಲ್ಲ ಪರ್ಯಾಯಗಳನ್ನು ಎಲ್ಲ ಕಾಲ, ಮೂರು ಕಾಲ ಅದಾವ: ವರ್ತಮಾನ ಕಾಲ, ಭೂತಕಾಲ, ಭವಿಷ್ಯತ್ ಕಾಲ. ಲೋಕ ಎಷ್ಟದಾವು? ಮೂರು ಅದಾವ: ಉರ್ದು ಲೋಕ, ಅಧೋಲೋಕ, ಮಧ್ಯಲೋಕ. ಈ ಮೂರು ಲೋಕದೊಳಗೆ ಕೇವಲ ದರ್ಶನ ಎಲ್ಲಕ್ಕೂ ಆಭಾಸ ಆಗ್ತದೆ. ಹಿಂಗಾಗಿ ಕೇವಲ ದರ್ಶನ ಏನು ಮಾಡ್ತದೆ? ಏಕೇಂದ್ರದಿಂದ ಹಿಡ್ಕೊಂಡು ಸಂಗೀ ಪಂಚೇಂದ್ರಿಯ ಜೀವಿಗಳು, ನಿಗೋದಿ ಜೀವಿಗಳು ಎಲ್ಲ ಪರ್ಯಾಯದೊಳಗೆ ಏನಿರ್ತದಲ್ಲ ಅದು ಕೇವಲ ದರ್ಶನದ ಅವಲೋಕನ ಆಗ್ತೈತಿ. ಏನಾಗ್ತೈತಿ ಅದು? ಅವಲೋಕನ ಆಗ್ತೈತಿ. ಹಿಂಗಾಗಿ ಇದ್ರಾಗ ಜೀವದ ಸ್ವರೂಪ ಹೇಳ್ಯಾರ. ಏನು ಹೇಳ್ಯಾರ ಅವರು? ಕರ್ಮದ ಕ್ಷಯವನ್ನು, ಕರ್ಮದ ಸಂಪೂರ್ಣ ಕ್ಷಯವನ್ನು ಮಾಡಿಕೊಂಡಾಗ ಮಾತ್ರ ನಿಮ್ಗೆ ಕೇವಲ ದರ್ಶನ ಆಗ್ತೈತಿ. ವ್ಯವಹಾರನಯದಿಂದ, ನಿಶ್ಚಯನಯದಿಂದ ಹೇಳ್ತಾರೆ. ನಿಶ್ಚಯನಯದಿಂದ ಜೀವದ ಸ್ವರೂಪ ಏನೈತಿ? ಆತ್ಮ. ನೋಡೋದು, ತಿಳಿಯುವುದು. ಇನ್ನು ಜ್ಞಾನ ಉಪಯೋಗದ ಭೇದ. ನಾನು.